ಸರ್ ರೆಡಿ?
ಹಾಂ
ಸರ್, ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಪ್ಪತ್ತು ವರ್ಷದಿಂದ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೀನಿ. ಆ ಒಂದು ಕೆಲಸದ ಮೇಲೆ ಇವತ್ತು ನಮ್ಮ ಮುಖಂಡರು, ಎಲ್ಲ ಹಿರಿಯರು ನನಗೆ ಇವತ್ತು ಒಂದನೇ ವಾರ್ಡಿಂದ ಬಿ ಜೆ ಪಿ ಪಕ್ಷದಿಂದ ಫೈನಲ್ ಆಗಿ ನನ್ನ ಹೆಸರನ್ನು ಘೋಷಣೆ ಮಾಡಿದ್ದಾರೆ ಸರ್. ಸರ್, ನಾನು ಮೊದಲನೇದಾಗಿ ಸನ್ಮಾನ್ಯ ಮಾಜಿ ಶಾಸಕರಾದ ಬಿ ಸಿ ಪಾಟೀಲ್ ಸರ್ ಆಗಿರ್ಬೋದು, ನಮ್ಮ ಹಿರಿಯರಾದಂಥ rattihalliಯ ಪ್ರತಿಯೊಬ್ಬ ಮುಖಂಡರಾಗಿರ್ಬೋದು, ಪಾಲೇಶ್ ಗೌಡ್ ಪಾಟೀಲ್ ಆಗಿರ್ಬೋದು, ಆರ್ ಎನ್ ಗಂಗೋಳ್ ಆಗಿರ್ಬೋದು, ಶಂಭಣ್ಣ ಗುಳಪ್ಪನವ್ರು ಆಗಿರ್ಬೋದು, ಆಮೇಲೆ ಮಾಲ್ತೇಶ್ ಮಾಲ್ತೇಶ್ ಗಂಗೋಳ್ ಆಗಿರ್ಬೋದು, ಇವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಸರ್.
ಇದು ನಿಮಗೆ ಮೊದಲ ಚುನಾವಣೆ, ಪಟ್ಟಣ ಪಂಚಾಯತ್ ಚುನಾವಣೆ, ಮೊದಲನೇ ಚುನಾವಣೆ ಜೊತೆಗೆ ವಾರ್ಡ್ನಲ್ಲೆಲ್ಲ ಓಡಾಡಿದ್ರಿ, ಏನು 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 ಅನ್ನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಜನಗಳು ನಾವು ಹತ್ತಿರದಿಂದ ನಾನು ಇರೋದ್ರಿಂದ ಎಲ್ಲ ಮತದಾರಗಳು ನನಗೆ ಒಳ್ಳೆಯ ಆಶೀರ್ವಾದ ಮಾಡ್ತಿದ್ದಾರೆ ಸರ್. ನೀವೇ ನಿಲ್ಲಬೇಕಾಗಿತ್ತು, ಇದು ಒಳ್ಳೆಯ ಅವಕಾಶ, ನಾವು ನಿಮಗೆಲ್ಲ ಗೆದ್ದು ನಿಮಗೆ ಆಶೀರ್ವಾದ ಮಾಡ್ತೇವೆ, ಗೆಲ್ಲಿಸ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ಸರ್, ಕಾಂಗ್ರೆಸ್ ಯಾರಾದರೂ ಅಭ್ಯರ್ಥಿ ನಿಲ್ಲಿ, ಬಟ್ ನಮ್ಮದು ಒಂದನೇ ವಾರ್ಡಿನ ಮತದಾರರೆಲ್ಲ ಬಿ ಜೆ ಪಿಯಲ್ಲಿರ್ತಕ್ಕಂಥ ಎಲ್ಲರೂ ಒಂದನೇ ವಾರ್ಡ್ ಬಿ ಜೆ ಪಿ ಇರೋದ್ರಿಂದ ನನಗೆ ಯಾವುದೇ ಭಯ ಇಲ್ಲ ಸರ್.
ಹ್ಞೂ
ಸರ್, ಅಲ್ಲಿ ಲಿಂಗಾಯತ ಸಮುದಾಯ ಹೈಯೆಸ್ಟ್ ಇದೆ ಸರ್. ಸೆಕೆಂಡು ಎರಡನೇದಾಗಿ ಹೇಳಬೇಕು ಅಂದರೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಒಂದು ಎರಡು ನೂರು ಓಟ್ ಇದೆ ಸರ್
ಹ್ಞೂ.
ಒಟ್ಟಾರೆ ಅಲ್ಲ, ಒಟ್ಟಾರೆ ಟೋಟಲ್ ಪುನಃ.
ಒಟ್ಟಾರೆ ಸರ್. ಆಮೇಲೆ ಒಟ್ಟಾರೆ ಸಾವಿರದ ನಲ್ವತ್ತೊಂದು ವೋಟಿಂಗ್ ಇದೆ ಸರ್ ಒಂದನೇ ವಾರ್ಡಲ್ಲಿ.